ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಗ್ರಾಮದ ಸುಮಾರು ಎಂಟುಗಳ ಇತಿಹಾಸ ಇರುವ ಕೋದಂಡರಾಮ ದೇವಸ್ಥಾನದಲ್ಲಿ ಶ್ರೀರಾಮ ನವಮಿ ಆಚರಣೆ ವಿಜೃಂಭಣೆಯಿಂದ ನಡೆಯಿತು. ದೇವಸ್ಥಾನದ ಮೂಲ ಸ್ಥಳದಿಂದ ಉತ್ಸವ ಶ್ರೀರಾಮ ಮೂರ್ತಿಯನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ಶ್ರೀರಾಮ ನವಮಿ ಹಬ್ಬವನ್ನು ಗ್ರಾಮದ ಹಿರಿಯ ಮುಖಂಡರು ಮತ್ತು ಸಮಿತಿಯ ಸದಸ್ಯರು ಆಚರಿಸಿದರು. ಹುಣಸಮ್ಮ ದೇವಸ್ಥಾನದ ಮುಖ್ಯ ಅರ್ಚಕ ಕುಮಾರಸ್ವಾಮಿ ಮಾತನಾಡಿ, ಕೋದಂಡರಾಮ ದೇವಸ್ಥಾನಕ್ಕೆ ರಾಮ ಸೀತೆ ಬಂದು ಹೋಗಿದ್ದಾರೆ. ಹಾಗಾಗಿ ಇತಿಹಾಸವೂ ಇದೆ. ಕೋದಂಡರಾಮ ದೇವಸ್ಥಾನದ ಸಮಿತಿಯ ಅಧ್ಯಕ್ಷ ಕೆಂಪೇಗೌಡ, ಉಪಾಧ್ಯಕ್ಷ ಎಂಎಲ್ ವಿಶ್ವನಾಥ್, ಕಾರ್ಯದರ್ಶಿ ಸಣ್ಣರಾಮೇಗೌಡ, ಖಜಾಂಚಿ ಧರಣಿಕುಮಾರ್, ನಿರ್ದೇಶಕರಾದ ಸುರೇಶ್, ಜಯರಾಮೇಗೌಡ, ಮಧು, ವಿಜಯಲಕ್ಷ್ಮಿ, ನೇತ್ರಾವತಿ ಕುಮಾರಸ್ವಾಮಿ, ತೇಜಸ್ವಿನಿ, ನಾಗರಾಜೇಗೌಡ, ಮಹದೇವ್, ಕಾಂತರಾಜು, ನಟರಾಜ್, ನವೀನ್, ಮಂಜುನಾಥ್, ನಾಗೇಶ್, ಹೊಸಟ್ಟಿರಘು, ಸುದರ್ಶನ್, ಕೋಟೆಗೌಡ, ರಾಮಚಂದ್ರ, ಶ್ಯಾಮ್, ಹರೀಶ್, ಹುಣಸಮ್ಮ ದೇವಸ್ಥಾನದ ಮುಖ್ಯ ಅರ್ಚಕ ಕುಮಾರಸ್ವಾಮಿ, ಕೋದಂಡರಾಮ ದೇವಸ್ಥಾನದ ಮುಖ್ಯ ಅರ್ಚಕ ಅರುಣ್ ಭಟ್, ನಿರ್ಮಿತಿ ಕೇಂದ್ರದ ಜಿಲ್ಲಾ ನಿರ್ದೇಶಕ ಎಂಟಿ ಮಂಜುನಾಥ್, ರಮೇಶ್ ಇತರರೂ ಇದ್ದರು. ನ್ಯೂಸ್ ಪಬ್ಲಿಕ್ CCTV ಮೈಸೂರು ವರದಿ ಮಹದೇವ್.